ಹೀಗೆ ಮಕ್ಕಳು ತಿಂಡಿ ತಿಂತಾ ಇದ್ದಾರೆ. ಹೇಗಾಗಿದೆ ಇಡ್ಲಿ ಸಾಂಬಾರು? ಸಖತ್ತಾಗಿದೆ ನೋಡಿ ಫ್ರೆಂಡ್ಸ. ನಾನು ಈಗ ಚಹಾ ಕುಡಿತಾ ಇದ್ದೀನಿ. ಇಲ್ಲಿ ಚಹಾ ಇಟ್ಕೊಂಡಿದ್ದೀನಿ. ತಿಂಡಿ ಆಮೇಲೆ ತಿನ್ಬೇಕಂತೇಳಿ ಇಲ್ಲಿನೇ ಹಾಕ್ತೀನಿ ನೋಡಿ. ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಾವಿನಕಾಯಿ ಚಟ್ನಿ ಮದುವೆ ಮನೆಯಲ್ಲಿ ಮಾಡೋ ಥರ ಚಟ್ನಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರ್ಲಿಕ್ಕೆ ಹೋಗ್ಬಿಡಿ. ವಿಡಿಯೋ ಇಷ್ಟ ಆದರೆ like. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಇಲ್ಲಿ ತೊಗರಿಬೇಳೆ ಸಾಂಬಾರು ಮಾಡಿದ್ದೀನಿ ಫ್ರೆಂಡ್ಸ. ಈ ಕಡೆಗೆ ಈ ಕಡೆ ಇಡ್ಲಿ ಮಾಡಿದ್ದೀನಿ. ತುಂಬ ದಿನ ಆಯಿತು ಇಡ್ಲಿ ಮಾಡೋದೀನಿ ನೋಡಿ. ಇಡ್ಲಿ ಆಲ್ರೆಡಿ ಬೆಂದಿದ್ದಾವೆ. ಹಾಗಾಗಿ ಇವತ್ತು ಯಜಮಾನರು ಸಿರ್ಸಿಗೆ ಹೋಗ್ತಾರಂತೇಳಿ ಬೇಗ ಬೇಗ ಮಾಡಿದೆ ನಾನು ಕೂಡ. ಬೇಗ ಸುಡ್ತಾ ಇದೆ ನೋಡಿ ಎಷ್ಟೊಂದು. ಸ್ವಲ್ಪ ಇದಾಗಲಿ, ಇನ್ನೊಂದಷ್ಟು ಹಾಕ್ತೇನೆ. ಸ್ವಲ್ಪ ನೀರು ಹಾಕಿ ಕಾಯಬೇಕಲ್ವ ಇದು, ಇನ್ನೊಂದು ಸತಿ ಹಾಕಿದರೆ ಆಗುತ್ತೆ ನೋಡಿ. ಈರುಳ್ಳಿ ಎಷ್ಟು ಸ ಇದು ಈರುಳ್ಳಿ ಅಂತೀನಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಮಸ್ತಾಗಿ. ಏನು ನಾವು ಕೈಯಿಂದ ತೆಗೆದ್ರೂ ಬರುತ್ತೆ, ಆದರೆ ಸುಡ್ತಾ ಇದ್ದಾವೆ ಫ್ರೆಂಡ್ಸ, ಮುಟ್ಲಿಕ್ಕೆ ಆಗ್ತಾಯಿಲ್ಲ. ಸ್ಟ್ಯಾಂಡಿಂದ ಈಗ ತೆಗ್ದದ್ದಲ್ವ, ಅದಕ್ಕಾಗಿ ನೋಡಿ. ಏನಾದರೂ ಇವತ್ತು ರೆಸಿಪಿ ಮಾಡಬೇಕು. ಇವತ್ತು ರೆಸಿಪಿ ಇಲ್ಲ, ಯಾವುದಾದ್ರೂ ಹಾಕಲಿಕ್ಕೆ ಒಂದು ರೆಸಿಪಿ ನೋಡಬೇಕು ಫ್ರೆಂಡ್ಸ್. ನೋಡಿ ಇಡ್ಲಿ ಹತ್ತಿ ಹಾಗೆ ಬಂದಿದೆ ಫ್ರೆಂಡ್ಸ್. ನಾನು ಇದಕ್ಕೆ ಸೋಡಾ ಪುಡಿ ಆಗಲಿ ಏನನ್ನೂ ಯೂಸ್ ಮಾಡೋದಿಲ್ಲ. ಏನೋ ಆಗಲಿ ಸೋಡಾ ಪುಡಿ ಆಗಲಿ ಏನೋ ಇಲ್ಲ. ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಹಾಕ್ತೀನಿ, ಸ್ವಲ್ಪ ಜಾಸ್ತಿ ಹೊತ್ತು ನೆನೆ ಇಡ್ತೀನಿ ಅಷ್ಟೇ. ಉದ್ದಿನಬೇಳೆ ಏನೈತಿ ನಿನ್ನೆ ರಾತ್ರಿಯೇ ನೆನೆ ಇಟ್ಟು, ನಿನ್ನೆ ಬೆಳಗ್ಗೆನೇ ನೆನೆ ಇಟ್ಟಿರ್ತೀನಿ. ಸ್ವಲ್ಪ ಬೇಗ ನೆನೆ ಇಟ್ಟರೆ ಆಯಿತು. ಎಷ್ಟು ಉದ್ದಿನಬೇಳೆ ನೆನಿತಾವೋ ಅಷ್ಟು ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಬರ್ತವೆ ನೋಡಿ, ಮಸ್ತಾಗಿ. ನಾವು ಹೋಟೆಲಲ್ಲಿ ತುಂಬ ಇದು ಹಾಕಿರ್ತಾರೆ, ಏನೋ ಹಾಕಿರ್ತಾರೋ ಏನು ಸೋಡಾ ಹಾಕಿರ್ತಾರೋ, ಎರಡು ಇಡ್ಲಿ ತಿನ್ನುವಷ್ಟರಲ್ಲಿ ಸಾಕಾಗಿಬಿಡುತ್ತೆ ನಮಗೆ. ಮನೆಯಲ್ಲಿ ಈ ಥರ ಇಡ್ಲಿ ಇದರ ರೆಸಿಪಿ ಹಾಕಿದ್ದೀನಿ ಅಂತ ಅನಿಸುತ್ತೆ, ಅಷ್ಟೊಂದು ಐಡಿಯಾ ಇಲ್ಲ. ನೋಡ್ತೀನಿ ಇನ್ನೊಂದು ಸತಿ ಮಾಡುವಾಗ.
ನಾನು ಇದಕ್ಕೆ ಎಷ್ಟು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನಾನು ದೋಸೆ ಮಾಡಲಿ ಇಡ್ಲಿ ಮಾಡಲಿ ನೈಟೇ ನಾನು ಇವಕ್ಕೆಲ್ಲದಕ್ಕೂ ಹಿಟ್ಟು ರುಬ್ಬಿಡುವಾಗ ಉಪ್ಪನ್ನು ಸೇರಿಸ್ತೇನೆ. ಇವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತು ಇಡ್ಲಿಗೆ ಹಾಕ್ತೇನೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡಬೇಕು, ಇಲ್ಲಾಂದರೆ ಎಳ್ಳುವುದಿಲ್ಲ. ಇಲ್ಲಾಂದರೆ ಏನು ಗೊತ್ತಾ, ಹೊಸ ಕಾಟನ್ ಬಟ್ಟೆ ಇರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು ನಾವು. ಇದ್ರ ಮೇಲೆ ಚಂಡಿ ಮಾಡಿ ಹಾಕಲಿಕ್ಕೆ ಅದು ಇನ್ನೂ ಒಳ್ಳೆಯದು. ಹೊಸ ಕಾಟನ್ ಬಟ್ಟೆ ಇರಬೇಕು, ಯೂಸ್ ಮಾಡಿದ್ದೆಲ್ಲ ಹಾಕಬಾರ್ದು. ಅದು ಅಷ್ಟೊಂದು ಇದು ಅಲ್ಲಲ್ಲ, ಯೂಸ್ ಮಾಡಿರ್ತೀವಲ್ಲ ಏನೋ ಒಂಥರ ಅನಿಸ್ಬಿಡುತ್ತೆ, ಹಾಕಲೇಬಾರ್ದು ಅದನ್ನು. ನಾನು ಅದಕ್ಕೆ ಏನು ಮಾಡ್ತೇನೆ, ಆ ಬಟ್ಟೆ ಎಲ್ಲಿ ಅಂಥೇಳಿ ಸುಮ್ಮನೆ ಸ್ವಲ್ಪ ಎಣ್ಣೆ ತಾಗಿಸ್ಬಿಡ್ತೀನಿ, ಅಷ್ಟು ಮಾಡಿಬಿಡ್ತೇನೆ. ಇದಕ್ಕೆ ಎಣ್ಣೆ ತಾಕಿಸ್ಬಿಟ್ರೆ ಚೆನ್ನಾಗಿ ಬಂದುಬಿಡುತ್ತೆ. ಈಗ ಇದಕ್ಕೆಲ್ಲದಕ್ಕೂ ಹಿಟ್ಟನ್ನು ಕೂಡ ಹಾಕೊಂಡ್ಬಿಡ್ತೇನೆ. ನೋಡಿ, ಮಾವಿನ ಹಣ್ಣು ತಂದಿದ್ದಾರೆ ಯಜಮಾನ್ರು, ಹಣ್ಣಾಗಿದೆ, ತುಂಬ ಚೆನ್ನಾಗಿದೆ ಮಾವಿನ. ತೋರಿಸ್ತೇನೆ ನಿಮಗೆ, ಕಟ್ ಮಾಡ್ತೇನೆ ಮಧ್ಯಾಹ್ನ ಮೇಲೆ. ಈಗೇನಿಲ್ಲ, ಈಗ ತಿಂಡಿ ಮಾಡ್ಕೊತೇನೆ ಮೊದಲಿಗೆ. ನೋಡಿ ಹಿಟ್ಟು ಹೇಗೆ ಉಬ್ಬಿದೆ ನೋಡಿ, ಹಿಟ್ಟು ಕಾಣಿಸುತ್ತಾ ನಿಮಗೆ? ಅಷ್ಟು ಚೆನ್ನಾಗಿ ಉಬ್ಬಿದೆ ಹಿಟ್ಟು ಮಾತ್ರ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಯಾಕೋ ಗೊತ್ತಿಲ್ಲ ವ್ಯೂಸೇ ಬರ್ತಾ ಇಲ್ಲ. ಅಲ್ಲ, ವಿಡಿಯೋದಲ್ಲಿ ಒಬ್ಬೊಬ್ರು ಏನೂ ಹಾಕಿರೋದಿಲ್ಲ, ಅವ್ರದ್ದು ಏನು ಲಕ್ಷಗಟ್ಟಲೆ ಮಿಲಿಯನ್ಗಟ್ಟಲೆ ಹೋಗುತ್ತೆ. ನಾವೇನು ತಪ್ಪು ಮಾಡ್ತಾಯಿದ್ದೀವಿ ಫ್ರೆಂಡ್ಸ ಅಲ್ವಾ? ಅಷ್ಟು ಒಳ್ಳೇದು ಒಂದೊಂದು ರೆಸಿಪಿ ಹಾಕ್ತೀವಿ, ಇದನ್ನು ಮಾಡ್ತೇವೆ ಯಾಕೆ ಅಂಥೇಳಿ ಅದೇ ನಮಗೋಸ ಒಬ್ಬೊಬ್ರು ಏನೂ ಹಾಕಿರೋದಿಲ್ಲ, ಅಂಥವ್ರದ್ದು ಮಿಲಿಯನ್ಗಟ್ಟಲೆ ಹೋಗುತ್ತೆ ವ್ಯೂಸು. ಎಷ್ಟು ವ್ಯೂಸ್ ಬರುತ್ತೆ ನೋಡಿದರೆ ಬೇಜಾರಾಗುತ್ತೆ. ನೋಡಿ ಈಗ ಹಾಕಿದೆ ಎಲ್ಲದಕ್ಕೂ ಆಯಿತು ಫ್ರೆಂಡ್ಸ. ಇನ್ನೊಂದು ಆಗುತ್ತೆ ಅಷ್ಟೇ, ಒಂದು ಪ್ಲೇಟ್ ಆಗುತ್ತೆ, ಅದೊಂದು ಪ್ಲೇಟ್ ಹಾಕಿಬಿಡ್ತೀನಿ ಇದು ಆದಮೇಲೆ. ಇಲ್ಲಾಂದರೆ ಮಕ್ಕಳು ತಿನ್ನುವಾಗ ಬಿಸಿದು ಹಾಕಿಕೊಡ್ತೇನೆ. ನೋಡಿ ಈಗ ನೀರು ಸ್ವಲ್ಪ ಕುದೀತಾ ಇದೆ, ಇಟ್ಬಿಡ್ತೇನೆ ಕುದೀಲಿ. ಈಗ ಒಂದು ಹತ್ತು ನಿಮಿಷ ಕುದೀಲಿಕ್ಕೆ ಹಾಕಿಬಿಡ್ತೇನೆ ನಾನು. ಈಗ ಇದಷ್ಟು ಆದಮೇಲೆ ನಿಮಗೆ ಮಾಡ್ತೇನೆ.
ಈಗ ಇದು ಕುದೀಲಿ, ಒಂದು ಹತ್ತು ನಿಮಿಷ ಆಗಲಿ, ಅಷ್ಟರಲ್ಲಿ ಸಾಂಬಾರನ್ನ ಇದನ್ನು ಮಾಡ್ತೇನೆ. ನೋಡಿ, ಸಾಫ್ಟಾಗಿರೋಂಥ ಇಡ್ಲಿ ಕಾಣಿಸ್ತಿರ್ಬೋದಲ್ಲ, ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ಇಡ್ಲಿ. ಇಲ್ಲಿ ಇಡ್ಲಿ ಮಾಡಿಟ್ಟೆ ಈಗ ತಿಂಡಿಗೆ. ಮತ್ತು ಇಲ್ಲಿ ಮಾವಿನ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ, ಮಸ್ತಾಗಿದೆ ಅಲ್ಲ ಮಾವಿನ ಹಣ್ಣು. ನೀರು ಖಾಲಿ ಆಗ್ತಾ ಬಂದಿದೆ, ನೋಡೇ ಇಲ್ಲ ನೋಡಿ, ಮೂರ್ನಾಲ್ಕು ದಿನ ಆಯ್ತು ಇಲ್ಲಿ ಬಂದಿದೆ ನೀರು. ಶ ಇಲ್ಲಿ ಇಡ್ಲಿ ಕುದೀತಾ ಇದೆ, ಕುದೀಲಿ. ಇಲ್ಲಿ ನಾನು ಬೇಳೆ ಸಾಂಬಾರನ್ನ ಮಾಡಿದ್ದೇನೆ ಫ್ರೆಂಡ್ಸ್. ಈಗ ಏಳು ಕಾಲೇನೋ ಆಗಿದೆ ಟೈಮು ಬೆಳಗ್ಗೆ. ಯಜಮಾನ್ರು ಸಿರ್ಸಿಗೆ ಹೋಗ್ತಾರೆ ಇವತ್ತು, ಇರುವುದಿಲ್ಲ, ಅದಕ್ಕಾಗಿ ಬೇಗನೆ ಮಾಡಿದ್ದೀನಿ ಸಾಂಬಾರು ಕೂಡ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದರೆ ಆಯ್ತು, ಈಗ ಎಲ್ಲ ಆಗಿದೆ. ಶ್ರೇಯನ್ಗೆ ಧನುಷನ್ಗೆ ಚಹಾ ಕೂಡ ಮಾಡಿ ಕೊಟ್ಟಿದ್ದೇನೆ, ಈಗ ಆಗಿದೆ ಚಹಾ ಅವ್ರದ್ದು ಕೂಡ. ಈಗ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿಬಿಡ್ತೀನಿ ನೋಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಕುದಿಸ್ತೇನೆ ಇದನ್ನು. ನೋಡಿ ಈಗ ಫ್ರೆಂಡ್ಸ, ಯಜಮಾನ್ರು ತಿಂಡಿ ತಿನ್ನಲಿಲ್ಲ, ಹೋಗಿಬಿಟ್ರು ಅವರು ಸಿರ್ಸಿಗೆ, ಬೇಡ ತಿಂಡಿ ಅಂಥೇಳಿ. ಯಾಕೋ ಹಲ್ಲು ನೋವು ಬಂದಿದೆ ಅಂತ ಹಲ್ಲು ಹೊಡಿತೀವಿ. ತಿಂಡಿ ಮಾಡಿದೆ, ಅವ್ರು ಹೋಗೋಷ್ಟರಲ್ಲಿ ತಿಂಡಿ ತಿನ್ನಲಿಲ್ಲ, ಹೋದರು. ಅಂದರೆ ಪೂಜೆ ಮಾಡಿರಲಿಲ್ಲ ನಾನಿನ್ನೂ, ಬೇಗ ಹೋದ್ರಲ್ಲ ಸಿರ್ಸಿಗೆ ಹೋಗಿ ನಾಳೆ ಬರ್ತಾರೆ ರಾತ್ರಿ, ಇವತ್ತು ಹೋಗಿ ನಾಳೆ ಬರ್ತಾ ಇದ್ದಾರೆ. ಬೆಳಗ್ಗೆ ಈಗ ಹೋದರು ಏಳುವರೆಗೂ. ಪೂಜೆ ಮಾಡಲಿಕ್ಕೆ ಹೂ ಕೊಯ್ಕೊಳಕ್ಕೆ ಬಂದಿದ್ದೀನಿ. ಬಾಯ್. ನೋಡಿ ಇಲ್ಲಿ ಮಲ್ಲಿಗೆ ಹೂವಾಗಿದೆ, ಇಲ್ಲಿ ಹಳದಿ ಕಲರ್ ದಾಸವಾಳ, ರೆಡ್ಡು, ಇದು ಒಂದು ಸಿಕ್ತು. ಮತ್ತು ಇದು ಸ್ವಸ್ತಿಕ್ ಹೂ ಸ್ವಲ್ಪ ಇಷ್ಟು ಹೂ ಸಿಕ್ಕಿದೆ ಈಗ. ನೋಡಿ ಆ ಹೂಗಳು ಬಾಡಿದ್ದು ಹೂಗಳು ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನೈಟ ಸ್ವಲ್ಪ ಮಳೆ ಬಂದಿದೆ ಇಲ್ಲಿ. ಹೂ ನೋಡಿ ಎಷ್ಟು ಚೆನ್ನಾಗಿ ಎಷ್ಟೊಂದು ಹೂ ಆಗಿತ್ತಲ್ಲ. ಈಗ ಕಟ್ ಮಾಡಿದ ಕೂಡಲೇ ನೋಡಿ, ಬಾಡಿದ ಕೂಡಲೇ ಈ ಥರ ಬೀಳ್ತವೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು ಹೂವು ಅಷ್ಟೇ ಉಳಿತು. ಇಲ್ಲಿ ಒಂದು ಎರಡು ಮಗ್ಗಿ ಇದೆ, ಆ ಕಡೆಗೆ ಅಷ್ಟಿದೆ ನೋಡಿ. ಇಷ್ಟು ಹೂ ಕಟ್ ಮಾಡಿದೆ ಈಗ ಬೆಳಗ್ಗೆ. ಫ್ರೆಂಡ್ಸ, ಪೂಜೆ ಮಾಡೋಣ ಬನ್ನಿ. ಬೆಳಗ್ಗೆ ಮಕ್ಕಳು ತಿಂಡಿ ತಿಂತಾ ಇದ್ದಾರೆ. ಹೇಗಾಗಿದೆ ಇಡ್ಲಿ ಸಾಂಬಾರು?
ಸಖತ್.
ಸಖತ್ತಾಗಿದೆ ನೋಡಿ ಫ್ರೆಂಡ್ಸ. ನಾನು ಈಗ ಚಹಾ ಕುಡಿತಾ ಇದ್ದೀನಿ, ಇಲ್ಲಿ ಚಹಾ ಇಟ್ಕೊಂಡಿದ್ದೀನಿ. ತಿಂಡಿ ಆಮೇಲೆ ತಿನ್ಬೇಕಂತೇಳಿ ಬಿಟ್ಟಿದ್ದೇನೆ. ಟೈಮ್ ಎಷ್ಟಾತನಷ್ಟೇ ಈಗ?
ಒಂಬತ್ತುವರೆ.
ಓ, ಎಂಟೂವರೆ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎಂಟೂವರೆ ಆಗಿದೆ ಈಗ. ಇವತ್ತು ಮಳೆ ಇದೆ ಅಂತೆ ಸ್ವಲ್ಪ ಮ ಉಡುಪಿಗೆ ಅಲ್ಲ, ನೈಟ್ ಸ್ವಲ್ಪ ಮಳೆ ಆಗಿದೆ ಫ್ರೆಂಡ್ಸ. ಈಗ ಸ್ವಲ್ಪ ಬಿಸಿಲು ಬಿತ್ತು, ಇಷ್ಟೊತ್ತನ ಬಿಸಿಲೇ ಇರಲಿಲ್ಲ.
ಮಳೆ ಎಷ್ಟಿದೆ ಇವತ್ತು ಮೇಡಮ್ ಗೊತ್ತಿದೆಯಾ?
ಯಜಮಾನ್ರು ಬೇಗ ಹೋಗಿಬಿಟ್ರು. ತಿಂಡಿ ತಿನ್ನಲಿಲ್ಲಲ್ಲ ನಿಮ್ಮಪ್ಪ ಧನುಷ?
ಇನ್ನು ಇಲ್ಲ.
ಇಲ್ಲಲ್ಲ.
ಮತ್ತೆ ಮಳೆ ಮಳೆ ಎಷ್ಟಿದೆ ಅಂತೆ? ಮತ್ತು ಗೂಗಲ್ ಆಗಿ ಕೇಳ್ತಿದ್ದೆ.
ಕೇಳಾತಿದ್ಲನ
ಹ್ಞೂ.
ನೋಡಿ. ಮಕ್ಕಳು ತಿಂಡಿ ತಿನ್ನಲಿ ಫ್ರೆಂಡ್ಸ. ನಿಮಗೆ ಮತ್ತೆ ಒಳ್ಳೆಯದಾಗಿ ಗ್ಯಾಸ್ ಅಷ್ಟು ಹಚ್ಚಿ ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಐದು ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಎರಡು ಭಾಗನ ಮಾಡಿ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿಲ್ಲ. ಇದನ್ನು ನಾನು ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಐದು ಮೆಣಸಿನ್ಕಾಯಿನ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಮಾವಿನಕಾಯಿಗೆ ಐದು ಮೆಣಸಿನ್ಕಾಯಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದು ಫ್ರೈ ಆಗಲಿ ಒಂದು ಟೈಮ್ ತಗೊಳುತ್ತೆ, ಸ್ಲೋ ಉರಿಯಲ್ಲಿ ಫ್ರೈ ಮಾಡಬೇಕು. ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತಗೋಬೇಕಾಗತ್ತೆ. ನಾನು ತುರಿದಿಲ್ಲ, ಇಲ್ಲಿ ಹೋಳ್ ಮಾಡಿ ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಕೂಡ ನಿಮಗೆ ಇಲ್ಲಿ ಹಾಕ್ತಾ ಇದ್ದೀನಿ. ಹಸಿ ಫ್ರೆಶ್ ತೆಂಗಿನಕಾಯಿ ಮತ್ತು ಬ್ಯಾಡಗಿ ಮೆಣಸನ್ನು ಸೇರಿಸಿದ್ದೇನೆ. ಹಾಗೆ ಒಂದು ಹುಳಿ ಇರುವಂಥ ಮಾವಿನಕಾಯಿನ ಕಟ್ ಮಾಡಿ ಸೇರಿಸಿದ್ದೇನೆ. ಇದಕ್ಕೆ ಹುಳಿ ಬೇಕು ಮಾವಿನಕಾಯಿ, ಸ್ವೀಟ್ ಆಗಿರುವಂಥ ಮಾವಿನಕಾಯಿ ಬೇಡ, ಹುಳಿ ಮಾವಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಅಂದರೆ ಹುಳಿ ಹುಳಿಯಾಗಿ ಚೆನ್ನಾಗಿರುವಂಥ ಚಟ್ನಿ ಇದು ಸೂಪರ್ ಆಗಿರುತ್ತೆ. ದೋಸೆ, ಇಡ್ಲಿಗೆ ಮತ್ತು ಚಪಾತಿಗೆ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬಾನೇ ಟೇಸ್ಟಿಯಾಗಿರುವಂಥ ಚಟ್ನಿನೇ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಮಾವಿನಕಾಯಿ ಸೇರಿಸಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಇದನ್ನ ಏನು ನೀರು ಹಾಕಲ್ಲ, ಹಾಗೆ ಈಗ ಗ್ರೈಂಡ್ ಮಾಡ್ಕೊಂಡ್ಬರ್ತೇನೆ ನೈಸಾಗಿ. ಈಗ ನೋಡಿ ಗ್ರೈಂಡ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತೇನೆ. ಒಂದು ಮೂರು ಟೇಬಲ್ ಸ್ಪೂನಷ್ಟು ನೀರು ಸೇರಿಸಿ ಈಗ ಮತ್ತೆ ಇದನ್ನ ಮಿಕ್ಸಿ ಮಾಡ್ತೀನಿ ನೋಡಿ. ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ಈಗ ಇದಕ್ಕೆ ಇನ್ನೊಂದು ಪದಾರ್ಥ ಹಾಕ್ತೀನಿ. ಏನಪ್ಪಾ ಅಂದರೆ ಇಲ್ಲಿ ಕಡಲೆಬೇಳೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ನಾನು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಲ ನೆನೆ ಇಟ್ಟಿದ್ದೆ, ಅದನ್ನಿಲ್ಲಿ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಈಗ ಇದನ್ನು ಕೂಡ ನಾನಿಲ್ಲಿ ನೈಸಾಗಿ ರುಬ್ತೇನೆ, ನೀರು ಹಾಕುವಂಥ ಅವಶ್ಯಕತೆನೇ ಇಲ್ಲ. ಹಾಗೆ ಇಲ್ಲಿ ರುಬ್ಬಬೇಕಾಗುತ್ತೆ ನಾವು. ನೋಡಿ ಇಲ್ಲಿ ರುಬ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅಂದರೆ ಕಡಲೆಬೇಳೆ ನೆನೆದಿರೋದ್ರಿಂದ ಇನ್ನೂ ಸ್ವಲ್ಪ ತಿಳಿಯಾಗಿ ಬರುತ್ತೆ ಇದು. ನಿಮಗೆ ಇನ್ನೂ ನೀರು ನೀರು ಬೇಕಂದ್ರೆ ಮಾಡ್ಕೋಬಹುದು. ಅಂದರೆ ಚ ಇಡ್ಲಿಗೆಲ್ಲ ಬೇಕಂದ್ರೆ ಸ್ವಲ್ಪ ನೀರು ಮಾಡ್ಕೊಳ್ಳಿ. ಮತ್ತು ದೋಸೆಗೆ, ಚಪಾತಿಗೆ, ಅನ್ನಕ್ಕದು ಬೇಕಂದ್ರೆ ಇಷ್ಟು ಗಟ್ಟಿ ಇದ್ರೆ ಸಾಕು. ಅದರಲ್ಲೂ ಇನ್ನು ಗಂಜಿ ಅನ್ನಕ್ಕಂತೂ ಸೂಪರ್ ನೋಡ್ರಿ ಇದು, ಹುಳಿ ಹುಳಿಯಾಗಿರುವಂಥದ್ದು. ಜ್ವರ ಬಂದಾಗದು ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾ. ಈಗ ನೋಡಿ ಎಲ್ಲ ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತಲ್ಲ ಗೈಸ್. ನೋಡಿ ಇಲ್ಲಿ ಗ್ಯಾಸ್ ಹಚ್ಚಿದ್ದೇನೆ, ಒಂದು ಚಿಕ್ಕ ಬಾಣಲೆ ಇಟ್ಟಿದ್ದೇನೆ. ಅದ್ರ ಮೇ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಸಾಸಿವೆ, ಎಣ್ಣೆ ಕಾಯಿಲಿ ಸಾಸಿವೆ ಹಾಕ್ತೇನೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತೇನೆ. ಕರಿಬೇವು ಸೊಪ್ಪು ತುಂಬಾ ಎಳೀದಿರೋದ್ರಿಂದ ಸ್ವಲ್ಪ ಲೇಟ್ ಮಾಡಿನೇ ಹಾಕಿದ್ದೇನೆ ನೋಡಿ, ಅದು ತುಂಬ ಎಳೆದಿದೆ. ಹಾಗೆ ಒಂದು ಬ್ಯಾಡಗಿ ಮೆಣಸನ್ನು ತುಂಡು ಮಾಡಿ ಹಾಕಿದ್ದೇನೆ. ಒಂದು ಬ್ಯಾಡಗಿ ಮೆಣಸಲ್ಲಿ ಐದು ತುಂಡು ಮಾಡಿ ಹಾಕಿರೋದು. ಸ್ವಲ್ಪ ಹಿಂಗನ್ನು ಹಾಕಿದ್ದೇನೆ, ಸ್ಕಿಪ್ ಆಗಿದೆ. ಹಿಂಗೆ ಹಾಕಬೇಕು ಇದಕ್ಕೆ, ಹಿಂಗೆ ಯಾರು ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಸ್ಕಿಪ್ ಆಗಿದೆ ಹಾಕಿರೋದ್ರಿಂದ. ಈಗ ಗ್ಯಾಸನ್ನು ಆರಿಸಿ ಇಲ್ಲಿ ಚಟ್ನಿ ಮಾಡಿಟ್ಟಿದ್ದೇವಲ್ಲ ಅದ್ರ ಮೇಲೇನೆ ಹಾಕ್ತೀನಿ ನೋಡಿ. ಹಾಕಿದ ಮೇಲೆ ಒಂದ್ಸತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಾವಿನಕಾಯಿ ಚಟ್ನಿ ಮದುವೆ ಮನೆಯಲ್ಲಿ ಮಾಡೋ ಥರ ಚಟ್ನಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರ್ಲಿಕ್ಕೆ ಹೋಗ್ಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್.